ಅಂಬೇಡ್ಕರ್ ಅವರಿಗೆ, ಒಳ ಮೀಸಲಾತಿ ಹೋರಾಟಕ್ಕೆ.
ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ.
ಜಿಂದಾಬಾದ್, ಜಿಂದಾಬಾದ್.
ಈಗ ಏನು ನಮ್ಮ ಒಳ ಮೀಸಲಾತಿ ಬಂದಿದೆ, ಎಲ್ರಿಗಿಂತ ಮಾದಿಗ ಅನ್ನೋದೇ ಜಾಸ್ತಿ ಜನಸಂಖ್ಯೆ ಸಂಖ್ಯೆ ಇದೆ. ಅದರಿಂದ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದು ಒಂದೇ, ಮತ್ತೆ ನಮ್ಮದು ಸೆನ್ಸಸ್ ಮಾಡಬೇಕು. ಪ್ರತಿಯೊಬ್ಬ ಮಾದಿಗನ್ನ ಮಾದಿಗರ ಥರನೇ ಗುರುತಿಸಬೇಕು. ಈಗ ಹೇಳಿದ್ರಲ್ಲ ಆದಿ ಕರ್ನಾಟಕ ಅಂತ, ಅದರ ಜೊತೆಯಲ್ಲಿ ಮಾದಿಗ ಅಂತ ಬ್ರಾಕೆಟಲ್ಲಿ ನಮ್ಮದು ಬರಲೇಬೇಕು. TC ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ಡೈರೆಕ್ಟ್ ಮಾದಿಗ ಅಂತ ಬಂದರೆ ನಮ್ಮ ಜನಾಂಗದವರಿಗೆ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದರೆ, ಇವತ್ತಿನ ಏನು ಸೆನ್ಸಸ್ ಮಾಡಿದರೆ ಮತ್ತೆ ಇನ್ನೊಂದು ಸತಿ ಮಾಡಿ ನಮ್ಮ ಜನಾಂಗದ ಹೆಸರನ್ನು ಗುರುತಿಸಿ, ನಮ್ಮ ಜನಾಂಗನ ಎಲ್ಲೆಲ್ಲಿ ಇದರೋ ನೀಟಾಗಿ ನಮ್ಮನ್ನು ಮೇಲೆ ಎತ್ಕೊಂಡು ಬಂದು ಮುಂದಿನ ದಿನಗಳಲ್ಲಿ ಸರ್ಕಾರ ಸೌಲಭ್ಯ ಏನು ಪಡಿಬೇಕು, ನಮ್ಮದೇ ಜಾಸ್ತಿ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ದಯವಿಟ್ಟು ಇದು ಮಾತಾಡ್ತೀನಿ, ಸರ್ಕಾರಕ್ಕೆ ಮನವಿ ಮಾಡೋದು ಇದೊಂದೇ.
ಅಣ್ಣ, ಸರ್, ಎಡಗೈ ಸಮುದಾಯಕ್ಕೆ ಈಗಾಗಲೇ 6% ಸರ್ಕಾರ ಒಳ ಮೀಸಲಾತಿ ಕೊಟ್ಟಿದೆ. ನೀವು ಇನ್ನೂ ಎಷ್ಟು ಪರ್ಸೆಂಟ್ ಬೇಕು ಅಂತ ಬೇಡಿಕೆ ಇದು ಮನವಿ ಮಾಡ್ತಾ ಇದ್ದೀರಾ ಸರ್?
ಮೊಟ್ಟ ಮೊದಲನೇದಾಗಿ ನಾನು ಹೇಳ್ಬೇಕಂದ್ರೆ, ನನ್ನ ಹೆಸರು ನಾರಾಯಣ ಸ್ವಾಮಿ, ಗ್ರಾಮ ಪಂಚಾಯತಿ ಸದಸ್ಯ, ಪರ್ಟಿಕ್ಯುಲರ್ಗಿ ಮಾದಿಗ ಜನಾಂಗಕ್ಕೆ ಸೇರಿದವರು. ನಮ್ಮ ಹೋರಾಟ ಸುಮಾರು 35 ವರ್ಷಗಳಿಂದ ಇತ್ತು. ಈ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯ ಸಾಹೇಬರಿಗೆ ಮೊಟ್ಟ ಮೊದಲನೇದಾಗಿ ನಾವು ಚಿರಋಣಿಯಾಗಿರಬೇಕು. ಎಲ್ಲ ರಾಜ್ಯಗಳಲ್ಲೂ ಇದು ಮಾಡಿಕೊಂಡ್ರು ಅವರು ಒಬ್ಬ ಮಿನಿ ಅಂಬೇಡ್ಕರ್ ಅಂದರೆ ತಪ್ಪಾಗಿರೋದು. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ಒಂದೊಂದು ರೀತಿ ಜಾತಿಗೆ ಅನುಗುಣವಾಗಿದ್ದು, ಮೊನ್ನೆ ಕ್ಯಾಬಿನೆಟಲ್ಲಿ ಅವರು ಮಂಡಿಸಿದಾಗ ತುಂಬ ನಮ್ಗೆ ಸಂತೋಷ ಆಯಿತು. ಈ ವಿಚಾರವಾಗಿ ನಾವೂ ಪ್ರದೀಪ್ ಗೆದ್ದಾಗ ನಾವು ಸರ್ ನಮ್ಮ ಒಳ ಮೀಸಲಾತಿ ನಮ್ಗೆ ಬೇಕೇ ಬೇಕು ಅಂತ ಪಟ್ಟಿಡಿದಾಗ, ನಾನು ಅಹಿಂದ ಹುಡುಗ, ನಾನು ನಿಮ್ಮ ಪರವಾಗಿ ನಿಲ್ತೀನಿ ಅಂತ ಆತನು ಕೂಡ ಮಾತು ಕೊಟ್ಟಿದ್ದ. ಬಟ್ ಆದರೆ ಕ್ಯಾಬಿನೆಟಲ್ಲಿ ಅವರು ಅದನ್ನು ಘೋಷಣೆ ಮಾಡಿದಾಗ ನಮಗಂತೂ ಸಂತೋಷ ಆಗಿದೆ. ಆದರೂ ಅವರು ಲೆಕ್ಕಾಚಾರಗಳೆಲ್ಲ ಕ್ರೋಢೀಕರಣ ಮಾಡಿ ಈ ಒಂದು ಹಂತಕ್ಕೆ ತಲುಪಿದ್ದಾರೆ. ಯಾವತ್ತೂ ಅವರು ಅಹಿಂದ ನಾಯಕ. ಅವರು ಯಾವ ರೀತಿಯಲ್ಲಿ ಏನು ಕ್ರಮ ವಹಿಸ್ಕೊತಾರೋ ಆ ಕ್ರಮಕ್ಕೆ ನಾವು ಬದ್ಧರಾಗಿರ್ತೀವಿ. ಮತ್ತು ನಮ್ಮ ಸಮುದಾಯಕ್ಕೆ ಈಗ ನಮ್ಮ ಪೀಳಿಗೆಗೆ ನಾವು ಇಲ್ಲಿವರೆಗೂ ಹೋರಾಟಗಳು ಮಾಡಿಕೊಂಡು ಬಂದಿರೋದಷ್ಟೇ, ನಮ್ಮ ಒಂದು ಹಕ್ಕನ್ನು ಬೇರೆಯವರು ಪಡಿತಾ ಇದ್ರು. ಈಗ ನಮ್ಮ ಊರಲ್ಲಿ ನಮ್ಮ ಎಡಗೈ ಜನ ಸುಮಾರು ಸಾವಿರಗಟ್ಟಲೆ ಜನ ಇದ್ದರು ಕೂಡ ಬಲಗೈ ಜನ ಇರೋದು ಕೇವಲ ಕೆಲವೇ ಒಂದು ಬೆಳೆ ಎಡಕೆ ಜನ. ಅವರು ಕೂಡ ಕೇಳೋದಕ್ಕೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು. ಅದನ್ನೆಲ್ಲ ತಜ್ಞರ ಮುಖಾಂತರ ಆಲನೆ ಪಾಲನೆ ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ನಮಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವಕಾಶ ಏನಾದರೂ ಇದ್ದರೆ ನಮ್ಮ ಶಾಸಕರ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಕೊಡಲಿ. ಇಲ್ಲಾಂದರೆ ಈ ಪೀಳಿಗೆಗಾದರೂ ನಮಗಾಗ ಆಗದೇ ಇದ್ರೂ ನಮ್ಮ ಮಕ್ಕಳಿಗೂ ನಮ್ಮ ಮೊಮ್ಮಕ್ಕಳಿಗೂ ಈ ಥರ ಅವರಿಗೆ ಅನುಕೂಲ ಆಗಲಿ ಅಂತ ಈ ಒಂದು ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದು ಒಳ್ಳೆಯ ಸಂದೇಶವಾಗಿರುತ್ತೆ. ಅದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ನಮಗೆ 10% ಕೊಡಬೇಕು. ಯಾಕಂದರೆ ಈ ಭಾರತ ದೇಶದಲ್ಲಿ 2% ಇರುವಂಥ ಮೇಲ್ಜಾತಿಯವರಿಗೆ ಈ ನಮ್ಮ ಪ್ರಧಾನಮಂತ್ರಿಗಳು 10% ಕೊಟ್ಟಿದ್ದಾರಲ್ಲ, ಈ ಭಾರತದ ಮೂಲ ದೇಶ ಮೂಲ ನಿವಾಸಿಗಳಾಗಿದ್ದು ಮಾದಿಗರಂತೆ. ಮಾದಿಗರು ಈ ಭಾರತ ದೇಶಕ್ಕೆ ಮೂಲ ನಿವಾಸಿಗಳು. ಭೂಮಿ ಹುಟ್ಟಿದಾಗಿಂದ ನಾವು ಇಲ್ಲೇ ಹುಟ್ಟಿದ್ದೀವಿ, ನಾವು ಬೇರೆ ಎಲ್ಲಿಂದ ಹೊರ ಬಂದವರಲ್ಲ. ನಮಗೆ ಕಡಿಮೆ ಮಾಡಿ ಸರ್ಕಾರ ನಮಗೆ ಮೋಸ ಮಾಡಿದೆ. ನಾನು ಹೇಳಕ್ಕೆ ಸಿದ್ಧ ಮಾಡ್ತಾ ಇದ್ದೇನೆ. ನಾನು ಯಾವ ಒಂದು ಇದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ, ಸರ್ಕಾರ ನಮಗೆ ನಿಜವಾಗೂ ಮೋಸ ಮಾಡಿದೆ. ಯಾಕೆ ನಾಗಮೋಹನ್ ದಾಸನು ಮಾಡಿದಂಥ ವರದಿಯಲ್ಲಿ ಕೂಡ ನಾವೇ ಮೇಲ್ಜಾತಿಯವರು ಜಾಸ್ತಿ ಜನ ಇದ್ದೀವಿ, ಸದಾಶಿವ ಆಗಿದ್ದು ನಾವೇ ಜಾತಿ ಜಾತಿ ಇದ್ದೀವಿ. ಮಾದಿಗೆ ಮೀಸಲಾತಿಯಲ್ಲಿ ಮೋಸ ಆಗಿದೆ. ಅದನ್ನು ಸರಿಪಡಿಸದೇ ಇದ್ದರೆ ನಾವು 6% ಅಲ್ಲ 10% ಬೇಕು ನಮಗೆ. ಅದು ಸರಿಪಡಿಸದೆ ನಾವು ಎಲ್ಲ ಮಾದಿಗರು, ಕರ್ನಾಟಕದಲ್ಲಿ ಎಲ್ಲ ಮಾದಿಗರು ಸೇರಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ನಾವು ಮುತ್ತಿಕಮ್ಮ ವಿಧಾನಸಭೆ ಮುತ್ತಿಕಮ್ಮನಿಗೂ ಕೂಡ ಸಿದ್ಧವಾಗಿರ್ತೀವಿ ಅಂತ ಈ ಸಮಯದಲ್ಲಿ ನಮ್ಗೆ ಹೆಚ್ಚಿನ ಮೀಸಲಾತಿ ಕೊಡಬೇಕಂತ ಕೋರ್ಕೊಳ್ಳ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಎಲ್ಲರಿಗೂ ಸಿದ್ಧವಾಗಿ ಎಲ್ಲರಿಗೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಮುಂದೆ ನಮ್ಮದು ಇಲ್ಲಿಂದನೇ.
ನನ್ನ ಹೆಸರು ವಿಜಯ್ ಅಂತ, ನಾನು ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ.
ವಕೀಲ.
ಈ ಮಾದಿಗರ ಹೋರಾಟ ಬಗ್ಗೆ, ಈ ಮೀಸಲಾತಿ ಒಳ ಮೀಸಲಾತಿ ಬಗ್ಗೆ ಮೊಟ್ಟ ಮೊದಲನೆಯಾಗಿ ಮಾದಿಗರೇ ಹೋರಾಟ ಮಾಡಿದ್ದು. ಬೇರೆ ಯಾವುದೇ ಏನು ಈಗ ಸರ್ಕಾರದಲ್ಲಿ ಹೇಳ್ತಾ ಇದ್ದಾರೆ, ಇವಾಗ ಯಾವ ಮಾದಿಗರು ಹೋರಾಟ ಫಲದಿಂದ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯಲ್ಲಿ ನಮಗೆ ಇಷ್ಟಂತೂ ಒಂದು 6% ಯಾವಾಗ ಮೀಸಲಾತಿ ಉಂಟಾಯಿತು, ಅಲ್ಲಿ ಶುರುವಾಯಿತು ಬೇರೆ ಜನಾಂಗದವರು ನಮಗೂ ಮೀಸಲಾತಿ ಬೇಕಂತ. ಅವ್ರು ಯಾಕೆ 35 ವರ್ಷದಿಂದ ಹೋರಾಟ ಮಾಡಲಿಲ್ಲ ಈ ಕರ್ನಾಟಕದಲ್ಲಿ? ಮಾದಿಗರೇ ಮಾತ್ರ. ಅವ್ರು ಹೇಳ್ತಾರೆ ಡಾಕ್ಟರ್ BR Ambedkar ನಮ್ಮ ತಂದೆ ಅಂತ. ಡಾಕ್ಟರ್ BR ಅಂಬೇಡ್ಕರ್ನ ಪರಿಚಯ ಮಾಡಿದ್ದೆ ಕರ್ನಾಟಕಕ್ಕೆ ನಮ್ಮ ಜನಾಂಗದ ಮಹಾನಾಯಕ ದಿವಂಗತ ಪ್ರೊಫೆಸರ್ ಕೃಷ್ಣಪ್ಪನವರು. ಅವರು ಈ ಕರ್ನಾಟಕದಲ್ಲಿ ಅಂಬೇಡ್ಕರ್ ಪರಿಚಯ ಮಾಡಿ ಇವಾಗ ನಾವು ಅಂಬೇಡ್ಕರ್ ಯಾರು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅಂತಹ ಮಹಾನ್ ಭಾವರು ಮಾದಿಗರಾಗಿದ್ದು ಕೂಡ ಅವರು ಅವತ್ತು ಹೋರಾಟ ಮಾಡಲಿಲ್ಲ. ಅದು ಮಾದಿಗರ ಕಷ್ಟಗಳನ್ನು ತಿಳಿದುಕೊಂಡು ಕರ್ನಾಟಕದಲ್ಲಿ 1996ರಲ್ಲಿ ಮಾದಿಗ ದಂಡೋರ ಉಂಟಾಯಿತು. ಅದು ಮಂದಕೃಷ್ಣ ಮಾದಿಗರ ಹೋರಾಟದ ಫಲವಾಗಿ ಕರ್ನಾಟಕ ಅದರಲ್ಲಿ ಸೇವೆ ಮಾಡಿದಂಥವ್ರು. ಆ ಒಂದು ಫಲದಿಂದ 30 ವರ್ಷದಲ್ಲಿ ನಮಗೆ 6ನೇ ಪರ್ಸೆಂಟ್ ಬರ್ತಿದ್ದು ಅದು ನಮ್ಗೆ ನಷ್ಟ ಆಗ್ತಾಯಿದೆ, ನೋವಾಗ್ತಾ ಇದೆ. ಯಾಕಂದರೆ ನಾವು ಒಂದು ವಿಷಯ ಹೇಳ್ತೀನಿ, ನಾನು ನನ್ನ ಕ್ಯಾಸ್ಟು ಇನ್ಕಮ್ಮು ನನ್ನ TCಯಲ್ಲಿ ಆದಿ ಕರ್ನಾಟಕ ಇದೆ. ಸರ್ಕಾರ ಹೇಳ್ತಾ ಇದೆ ಆದಿ ಕರ್ನಾಟಕದವರು ಬಲಗೈ ಜನರಿಗೆ ಸೇರ್ತಾರಂತೆ. ಯಾವ ಲೆಕ್ಕದಲ್ಲಿ ಸರ್ಕಾರದವರು ಆದೇಶ ಮಾಡ್ತಾರೆ? ಇದನ್ನು ಸರ್ಕಾರದ ಪುನರ್ವರ್ಷ. ಯಾಕಂದರೆ ಈಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲವು ಪ್ರಬಲ ವ್ಯಕ್ತಿಗಳಲ್ಲಿ ಇರುವುದರಿಂದ ಅವರು ಮುಖ್ಯಮಂತ್ರಿಗಳಾಗಿರ್ಬೋದು, ಇಲ್ಲ ಕ್ಯಾಬಿನೆಟ್ವರಾಗಿರ್ಬೋದು, ಅವ್ರ ಮಾತಿ ಒಳಗಾಗಿ ಏನು ಸದಾಶಿವ ಆಯೋಗದಲ್ಲಿ ಹೇಳ್ತಾ ಇದ್ದಾರೆ, ಮಾದಿಗರೇ ಹೆಚ್ಚಾಗಿ ಜನಾಂಗಿದ್ದಾರೆ ಅಂತ. ನಾಗಮೋಹನ್ ದಾಸರು ಹೇಳ್ತಾ ಇದ್ದಾರೆ, ಮಾದಿಗರೇ ಹೆಚ್ಚಾಗಿದ್ದಾರೆ ಅಂತ. ಅದು ಸರ್ಕಾರ ಅದನ್ನು ಪಾಲನೆ ಮಾಡದೆ ನಮ್ಮನ್ನು ಕೂಡ ಬಲಗೈ ಜನಾಂಗ ಸೇರಿದ್ದಾರೆ ಅಂತ. ನಾವೇನಾಗಬೇಕು? ನಾನು ಬಲಗೈಗೆ ಹೋಗ್ಬೇಕಾ, ಇಲ್ಲಿ ಎಡಗೈಗೆ ಹೋಗ್ಬೇಕು? ನಾನು ಪಕ್ಕಾ ಮಾದಿಗ. ನಾನು ಇಡೀ ಕೋರ್ಟಲ್ಲಿ ಕೂಡ ಹೇಳ್ತೀನಿ, ಸಮಾಜದಲ್ಲಿ ಹೇಳ್ತೀನಿ, ನಾನು ಪಕ್ಕಾ ಮಾದಿಗ ಅಂತ ಹೇಳ್ಕೊತೀನಿ. ಆದರೆ ಈಗ ನನ್ನ ಪರಿಸ್ಥಿತಿ ಆದಿ ಕರ್ನಾಟಕ ಬಲೆ.